ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಗೆ ಇವಾಗೊಂದು ವಶೀಕರಣ ಒಂದು ತಿಲಕ ಹೇಳ್ತಾ ಇದ್ದೀನಿ. ಇದು ನಿಮಗೆ ಒಂದು ಇದ್ರ ಬಗ್ಗೆ ನಿಮಗೆ ಇದು ಒಂದು ಹೊಸ ಒಂದಿದು ನೋಡಿ, ಇದು ಅಂಬರ ಕಸ್ತೂರಿ ಅಂತ ನೋಡಿ, ಅಂಬರ ಕಸ್ತೂರಿ. ಇದು ನಮ್ಮ ಕಾರ್ಯಗಳಿಗೆ ಎಲ್ಲಿ ನಾವು ಒಂದು ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಹೋಗ್ತೀವಿ, ಒಂದು ಬೇರೆ ವ್ಯಾಪಾರ ಮಾಡೋಕ್ಕೆ ಹೋಗ್ತೀವಿ, ರಾಜಕೀಯ ವ್ಯಕ್ತಿಗಳಿಗೆ ಜನ ಆಕರ್ಷಣೆ ಇರಬೇಕು, ಧನ ಆಕರ್ಷಣೆ ಬೇಕು ಅಂದಾಗ ವ್ಯಾಪಾರ ಮಾಡೋ ಸ್ಥಳದಲ್ಲಿ, ಮತ್ತು ನಮ್ಗೆ ಇನ್ನೊಬ್ಬರು ನಮಗೆ ಅವರು ನಮಗೆ ವಶವಾಗಬೇಕು ಅಂದರೆ, ಈಗ ನಮಗೆ ಅಕ್ಕಪಕ್ಕದಲ್ಲಿ ಶತ್ರುಗಳಾಗಿದ್ದಾರೆ, ಅವರು ನಮ್ಗೆ ವಶವಾಗಬೇಕು ಅಂದರೆ, ಈಗ ಇದನ್ನು ನೀವು ಈ ರೀತಿಯಾಗಿರೋದನ್ನ ನೋಡಿ, ಇದು ಅಂಬರ ಕಸ್ತೂರಿ. ಇದನ್ನು ನೀವು ಉಪಯೋಗ ಮಾಡೋ ರೀತಿಯಲ್ಲಿ ನೋಡಿ, ಇದು ಈ ರೀತಿ ಇದೆ. ಇದನ್ನು ಇದು ಬಿಚ್ಚೇ ಇಲ್ಲ, ಈ ಥರವಾಗಿದೆ. ಇದನ್ನು ನೋಡಿ, ಇದು ಅಂಬರ ಕಸ್ತೂರಿ. ಇದು ಇದು ನೋಡಿದ್ರೇ ಎಷ್ಟು ಸುಗಂಧ ಅಂದರೆ ಮನೇಲಿ ಇರೋಕ್ಕಾಗಲ್ಲ, ಅಷ್ಟೂ ಸುಗಂಧ. ಇದನ್ನು ನೀವು ಯಾರನ್ನ ವಶ ಮಾಡ್ಕೋಬೇಕು ಅಂದರೂ ಅವ್ರಿಗೊಂದು ಸ್ವಲ್ಪ ತೆಗೆದು ಅವ್ರಿಗೆ ಹಣೆಗಿಕ್ಕೋದು, ತಲೆಗುಜ್ಜೋದು, ಬಟ್ಟೆಗುಜ್ಜೋದು, ಇಲ್ಲ ಅಂದರೆ ಕಪ್ಪುಗಳು ಮಾಡ್ತೀರಾ, ತಿಲಕಗಳು ಮಾಡ್ತೀರಾ, ಆ ಕಪ್ಪುಗಳ್ಗೆ ಹಾಕೋಕ್ಕೆ, ತಿಲಕಗಳು ಮಾಡೋಕ್ಕೆ, ಕುಂಕುಮಕ್ಕೆ ಹಾಕೋಕ್ಕೆ ಹಾಕಿ ಅವರು ಯಾರೇ ಕುಂಕುಮದಲ್ಲಿ ಹಾಕ್ಕೊಂಡು ಅವರು ನಿಮ್ಮ ವಶವಾಗಬೇಕು ಅಂದ್ರೆಗೆ ತಗೊಂಡು ಈ ಕುಂಕುಮದಲ್ಲಿ ಇದನ್ನು ಸೇರಿಸ್ಬಿಟ್ಟು ಇದನ್ನು ಕುಂಕುಮ ಅವ್ರಿಗೆ ಕೊಡೋದ್ರಿಂದ ಅವರು ನಿಮ್ಮ ವಶವಾಗ್ತಾರೆ. ಇದು ಭಾಳ ಸುಗಂಧವಾದಂಥ ಅಂಬರ ಕಸ್ತೂರಿ ಅಂತ. ಇದು ನೀವು ಹಣೆಗೆ ಇಟ್ಕೊಂಡು ಹೋದರೆ ನಿಮಗೆ ಸರ್ವ ಜನಗಳು ವಶೀಕರಣ ಆಗ್ತಾರೆ. ಇದು ಕಸ್ತೂರಿ, ಇದು ಮಾಡಿರೋದಲ್ಲ, ಇದು ಬಂದು ಇದು ಋಷಿಮಾನಿ ಋಷಿಮಾನಿ ಅಂದರೆ ಸ ನಾಗಸಾಧುಗಳು ಮಾಡಿರೋಂಥ ತಿಲಕ ಇದು. ನಾವು ಮಾಡಿರೋದಲ್ಲ, ನಾನು ಮಾಡಿರೋದಲ್ಲ ನೋಡಿ, ಇದು ನಾಗಸಾಧುರು ಮಾಡಿರೋದು. ನಾಗಸಾಧುರು ಅಂದರೆ ಅವರು ಇದನ್ನು ಮಾಡಿ ಸಿದ್ಧಿ ಮಾಡಿರೋದು. ಇದನ್ನು ನೀವು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ನಿಮ್ಮ ಹಣೆಗೆ ಧರಿಸ್ಕೊಳ್ಳೋದ್ರಿಂದ, ನೀವು ಇನ್ನೊಬ್ರಿಗೆ ಧರಿಸೋದ್ರಿಂದ, ನೀವು ಅಂಗಡಿ ವ್ಯಾಪಾರ ಮಾಡೋದ್ರಿಂದ, ಇನ್ನೂ ಒಂದು ಕಪ್ಪು ಮಾಡೋದ್ರಿಂದ, ಮತ್ತು ಕುಂಕುಮ ಮಾಡೋದ್ರಿಂದ, ಅದಕ್ಕೆಲ್ಲ ಇದನ್ನು ಹಾಕೋದ್ರಿಂದ ನಿಮಗೆ ಸರ್ವ ಸಿದ್ಧಿ, ಜನ ವಶೀಕರಣ, ಧನ ವಶೀಕರಣ, ಸರ್ವ ಜನರು ನಿಮ್ಮನ್ನು ನೋಡಿದ್ರೆ ಆಕರ್ಷಿತರಾಗ್ತಾರೆ. ಇದು ಯಾರೇ ಬೇಕಾದರೂ ಇದು ಮಾಡ್ಕೋಬೋದು. ಯಾರಿಗೆ ನೀವು ಹಚ್ಚುತ್ತೀರೋ ಅವರು ನಿಮಗೆ ವಶವಾಗ್ತಾರೆ ಅಂತ ಒಂದು ಅದ್ಭುತವಾದಂಥ ವಸ್ತು ಅಂತ ತಿಳಿಸಿದ್ದಾರೆ ನಮಗೆ. ಇದು ನಾನು ಇನ್ನೂ ನೋಡಿಲ್ಲ, ನಿಮಗೋಸ್ಕರ ಇವಾಗ ಇದನ್ನು ತೋರಿಸ್ತಿದ್ದೀನಿ. ಇದು ಕಸ್ತೂರಿ ಅಂದರೆ ಇದು ಜಿಂಕೆನಲ್ಲಿ ಮಾಡಿರೋದು ನೋಡಿ, ಅಂಬರ ಕಸ್ತೂರಿ. ಇದು ನೋಡಿ, ಇದರಲ್ಲಿ ಮಾಡಿರೋದು ನೋಡಿ, ಇದನ್ನು ನೋಡ್ಕೊಳ್ಳಿ ಕಸ್ತೂರಿ. ಇದು ಅಂದರೆ ಜಿಂಕೆನಲ್ಲಿ ತಯಾರು ಮಾಡಿರೋಂಥದ್ದು, ಪೂರ್ತಿ ಜಿಂಕೆನಲ್ಲಿ ತಯಾರು ಮಾಡಿರೋದಂದರೆ ಸುಗಂಧ ಅಂದರೆ ಹೇಳಕ್ಕೆ ತೀರ್ದು, ತಲೆ ಗಿರ್ರನ್ಬಿಡುತ್ತೆ, ಅಷ್ಟು ಸುಗಂಧವಾಗಿದೆ ನೋಡಿ.
ಇದು ಹೆಂಗಿದೆ, ಯಾರಿಗೆ ನೀವು ವಶ ಮಾಡ್ಕೋಬೇಕೋ ಅವ್ರಿಗೆ ಒಂದು ಸ್ವಲ್ಪ ಅವ್ರ ಬಟ್ಟೆಗೋ ಅವ್ರಿಗೆ ಹಣೆಗೋ ನೀವು ಇಚ್ಚ ಇಕ್ಕೋದ್ರಿಂದ ಅವರು ವಶೀಭೂತರಾಗ್ತಾರಂತೆ. ಇದು ನನಗೂ ತಿಳಿದಿಲ್ಲ, ನನಗೆ ಹೇಳ್ಕೊಟ್ಟಿರೋದ್ರಿಂದ ನಿಮಗೂ ಅದನ್ನೇ ಹೇಳ್ತಾ ಇದ್ದೀನಿ. ಅವರು ವಶೀಕರಣರಾಗ್ತಾರಂತೆ. ಮತ್ತು ಕುಂಕುಮಕ್ಕೆ ಕಪ್ಪಿಗೆ ಎಲ್ಲ ಹಾಕ್ಕೊಳ್ಳೋದ್ರಿಂದ ನಾವು ಯಾರಿಗೆ ಕೊಟ್ಟು ಯಾರು ಹಚ್ಕೊತಾರೋ ಅವರೆಲ್ಲ ನಮಗೆ ವಶೀಕರಣರಾಗ್ತಾರಂತೆ. ಆ ರೀತಿಯಾಗಿ ಅಂತ ಹೇಳಿ ಇದನ್ನು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಿಮಗೆ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಇದು ಅಂಬರ ಕಸ್ತೂರಿ. ಈ ಅಂಬರ ಕಸ್ತೂರಿಯಿಂದ ಸರ್ವ ವ್ಯಾಪಾರಗಳು ವೃದ್ಧಿ ಆಗುತ್ತೆ. ವ್ಯಾಪಾರ ಅಂಗಡಿಗಳಲ್ಲಿ ನಮಗೆ ಸಿದ್ಧಿ ಆಗುತ್ತೆ. ಜನ ಆಕರ್ಷಣ, ಧನ ಆಕರ್ಷಣ, ಸರ್ವಜನ ವಶೀಕರಣ ಎಲ್ಲ ಸಿದ್ಧಿ ಆಗುತ್ತೆ ಅಂತ ಹೇಳಿದ್ದಾರೆ. ಇದನ್ನು ನಾವು ಯಾರಿಗಾದರೂ ನಮ್ಗೆ ವಶೀಕರಣ ಆಗಬೇಕು ಅಂದವ್ರಿಗೆ ಅವ್ರ ಹಣೆಗೋ ಬಟ್ಟೆಗೋ ಉಜ್ಜೋದ್ರಿಂದ ಅವ್ರಿಗೂ ನಮಗೂ ವಶೀಭೂತರಾಗ್ತಾರೆ ಅಂತ ತಿಳಿಸಿದ್ದಾರೆ. ನಿಮಗೂ ಅದೇ ನಾನು ತಿಳಿಸ್ತಾ ಇದ್ದೀನಿ. ಇದು ಇನ್ನೂ ನಾನು ನೋಡಿಲ್ಲ, ಇದು ನಿಮಗೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಇವಾಗ ತಂದಿರೋದು ಒಂದು ಪೆಟ್ಟಿ, ಆ ಪೆಟ್ಟಿನಲ್ಲಿ ಇರೋದನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಒಂದೊಂದಾಗಿ ನಾನು ತಂದಿರೋ ವ್ಯವಹಾರಗಳೆಲ್ಲ, ತಂದಿರೋ ಐಟಮ್ಸ್ಗಳೆಲ್ಲ ನಿಮಗಾಗಿ ನಮ್ಮ ಒಂದೊಂದಾಗಿ ತಿಳಿಂತಿಂಥವೆಲ್ಲ ಇದ್ದಾವೆ ನೋಡಿ. ಇನ್ನೂ ಯಾವ್ಯಾವ ರೀತಿಯಾದಂಥ ವಸ್ತುಗಳಿದ್ದಾವೆ ಅಂತ ನಾನು ನಿಮಗೆ ತಿಳಿಸ್ತಿದ್ದೀನಿ. ಇದನ್ನು ಯಾರಿಗೆ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಕೇ ಕೇಳ್ತಿದ್ದೀರಾ ಅಂಥವರು ಇದನ್ನು ಹಣೆಗೆ ಹಚ್ಕೊಳ್ಳಿ, ಅವ್ರಿಗೂ ಹಣೆಗೆ ಹಚ್ಚಿ. ನಿಮಗೆ ಸರ್ವಜನ ಆಕರ್ಷಣೆ ಆಗಬೇಕಾ, ಇದು ಆಕರ್ಷಣೆ ಆಗ್ತಾರೆ. ನಿಮಗೆ ಅಕ್ಕಪಕ್ಕದವರು ವೈರಿಗಳಾಗಿದ್ದಾರ, ಅವರು ನಿಮಗೆ ಇದನ್ನು ತಿಲಕ ಹಚ್ಕೊಂಡ್ರೆ ಅವರು ಆಕರ್ಷಿತರಾಗ್ತಾರಂತೆ. ಇದು ಅಂಥ ಒಂದು ಅದ್ಭುತ ತಿಲಕ ಅಂತ ಹೇಳಿದ್ದಾರೆ. ಅದರಿಂದ ನಿಮಗೂ ನಾನು ತಿಳಿಸ್ತಾ ಇದ್ದೀನಿ. ಇನ್ನು ಇದು ನನಗೆ ಗೊತ್ತಿಲ್ಲ ಇದು ಯಾವ ರೀತಿ ಅಂತ. ಯಾರಿಗೆ ನಾವು ಹಚ್ಚುತ್ತೀವೋ ಅವರು ನಮಗೂ ವಶೀಕರಣ ಆಗ್ತಾರೆ ಅಂತ ಹೇಳಿದ್ದಾರೆ. ಇದು ಆ ಅದಕ್ಕೋಸ್ಕರ ನಿಮಗೆ ತಿಳಿಸ್ತಿದ್ದೀನಿ. ಇದು ಇನ್ನೂ ನಾನು ಯೂಸ್ ಮಾಡಿಲ್ಲ. ಅಂಬರ ಕಸ್ತೂರಿ ಅಂತ ಹೇಳಿದ್ದಾರೆ. ನಾವು ಯಾವುದೇ ಕಪ್ಪು, ಯಾವುದೇ ಕ ಒಂದು ಕುಂಕುಮ, ಯಾವುದು ಆಕರ್ಷಣೆ ಮಾಡೋದಕ್ಕೆ ಹಾಕ್ಕೊಳ್ತೀವಿ ಯಂತ್ರಗಳಿಗೆ, ಗಂಡ ಹೆಂಡತಿ ಯಂತ್ರಗಳು ಮಾಡ್ತೀವಲ್ಲ ಅದಕ್ಕೆ ಯಂತ್ರಗಳಿಗೆ, ಮತ್ತು ಏನೇ ವಶೀಕರಣ ಮಾಡೋಂಥ ಯಂತ್ರಗಳಿಗೆ ನಾವು ಇದನ್ನೆಲ್ಲ ತುಂಬೋದ್ರಿಂದ ಅವರು ಅತಿ ಶೀಘ್ರವಾಗಿ ನಮ್ಗೆ ವಶೀಕರಣ ಆಗ್ತಾರಂತೆ, ಆಕರ್ಷಿತರಾಗ್ತಾರಂತೆ. ಅಂಥ ಅದ್ಭುತ ಇದೆ ಅಂತ ಹೇಳಿದ್ದಾರೆ. ಆದರೆ ನಾನು ಇವಾಗ ನಿಮಗೆ ತಿಳಿಸ್ತಿದ್ದೀನಿ, ಇದನ್ನು ನೀವು ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಂಥ ಅದ್ಭುತಗಳೆಲ್ಲ ಇದ್ದಾವೆ ನೋಡಿ. ಇಂಥವೆಲ್ಲ ನೀವು ನೋಡಿದ್ದೀರಾ ಅಂಬರ ಕಸ್ತೂರಿ. ಹ್ಞೂ ಇಂಥವೆಲ್ಲ ಮಾಡಿ ತಿಳ್ಕೊಳ್ಳಿ. ತಾಯಿ ತಾಯ್ತಿಗಳಿಗೆ ಗಂಡ ಹೆಂಡತಿ ಸ್ತ್ರೀ ಪುರುಷ ವಶೀಕರಣಕ್ಕೆ ಇದು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತಂತೆ. ಯಂತ್ರಗಳಿಗೆ ಹಾಕಿ ನಾವು ಇದನ್ನು ಕೊಡೋದ್ರಿಂದ ಗಂಡ ಹೆಂಡತಿ ಅದ್ಭುತವಾಗಿ ಸ್ತ್ರೀ ಪುರುಷ ವಶೀಕರಣ ಆಗೋದು ಭಾಳ ಅದ್ಭುತವಾಗಿ ನಡೀತೈತೆ ಅಂತ ಹೇಳಿದ್ದಾರೆ. ಅದರಿಂದ ನಿಮಗೂ ಇದು ಒಂದು ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ನನಗೆ ಇನ್ನೂ ಇದನ್ನು ಅನುಭವ ನಾನು ಮಾಡಿಲ್ಲ. ಇದು ತಂದ ತಕ್ಷಣ ನಿಮಗೆ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ತಿಳ್ಕೊಳ್ಳಿ. ಯಾರು ಯಂತ್ರಗಳು ಮಾಡಿ ಗಂಡ ಹೆಂಡತಿ ಸಮಸ್ಯೆಗಳು ಎಷ್ಟೋ ಇರ್ತವೆ, ಅವ್ರಿಗೆ ಮಾಡಿಕೊಡೋದ್ರಿಂದ ತಪ್ಪೇನಿಲ್ಲ. ಅವು ಮಾಡಿಕೊಟ್ಟು ನಾವು ಇದನ್ನು ಪ್ರಯೋಗ ನೋಡಬೇಕು. ಅದು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಇದು ಮಾಡ್ಕೊಳ್ಳಿ. ಇದು ಒಳ್ಳೆಯ ರೀತಿಯಲ್ಲಿ ಒಂದು ಗಂಡ ಹೆಂಡತಿ ಸಂಸಾರನ ಸೇರಿಸ್ಬೋದು. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.